ಹಲೋ, ಎಲ್ರಿಗೂ ನಮಸ್ಕಾರ. ಹೋದ ವಿಡಿಯೋದಲ್ಲಿ ನಾನು ಇದರ ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ಕೊಟ್ಟಿದ್ದೆ. ಅದರೊಳಗೆ ಪಫ್ ಸ್ಲೀವ್ಸ್ ಯಾವ ರೀತಿ ಕಟಿಂಗ್ ಮಾಡೋದು, ಪುಟ್ಟದಾಗಿ ಪಫ್ ಸ್ಲೀವ್ಸು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೆ. ಅದರ ಸ್ಟಿಚಿಂಗ್ ಕೂಡ ಹಾಕಿ ಅಂತ ಕೇಳಿದ್ದೀರಾ. ನೋಡಿ, ಇಲ್ಲಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಳಗಡೆ ಲೈನಿಂಗನ್ನು ಅಟ್ಯಾಚ್ ಮಾಡಿದ್ದೀನಿ ಮತ್ತು ಇಲ್ಲಿ ಥ್ರೆಡ್ ಪೈಪಿಂಗ್ ಕೂಡ ಕೊಟ್ಟಿದ್ದೀನಿ. ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ನಾವು ಬಾರ್ಡರನ್ನು ತೊಗೊಬೇಕಾಗತ್ತೆ. ಅಂದರೆ ಎಷ್ಟು ಬಾರ್ಡರನ್ನು ಹಾಕ್ತೀರಾ ಅನ್ನೋದು ಅಷ್ಟು ಬಾರ್ಡರನ್ನು ತೆಗೆದುಕೊಳ್ಳಿ. ತಗೊಂಡಾದಮೇಲೆ ಅದಕ್ಕೆ ನಾವು ಆಲ್ರೆಡಿ ರೆಡಿ ಮಾಡಿಟ್ಕೊಂಡಿರೋ ಅಂತಹ ಥ್ರೆಡ್ ಪೈಪಿಂಗನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಎರಡೂ ಸೈಡು ಮಾಡ್ಕೊಳ್ಳಿ. ನೀವು ಬಾರ್ಡ್ರು ದೊಡ್ಡ ಬೇಕಾದ್ರೂ ಕೊಟ್ಕೊಬೋದು, ಚಿಕ್ಕದು ಬೇಕಾದ್ರೂ ಕೊಟ್ಕೊಬೋದು. ಆದರೆ ಅವರು ಕೊಟ್ಟಿರೋಂತಹ ಬಾರ್ಡರ್ ಇಷ್ಟೇ ಇರೋದ್ರಿಂದ ನಾನು ಇಷ್ಟನ್ನೇ ಕೊಡ್ತಾ ಇದ್ದೀನಿ. ಈಗ ಇಷ್ಟ ಆಯಿತು. ಈಗ ಬಾರ್ಡರ್ ರೆಡಿ ಆದಮೇಲೆ ನಾವೇನು ಬ್ಲೌಸ್ ಪಾರ್ಟ್ ಇರುತ್ತೆ ಅದಕ್ಕೆ ಫ್ರಿಲ್ಲನ್ನು ಕೊಟ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಹೊಲ್ದು ಎತ್ತಿಟ್ಕೊಂಡಿದ್ದೆ, ಕಟಿಂಗ್ ಮಾಡಿದ್ನಲ್ವಾ. ಈಗ ಇದನ್ನು ನಾವು ಫ್ರಿಲ್ ಕೊಟ್ಕೊಳ್ಳೋಣ. ಎಲ್ಲಿಂದ ಮಾರ್ಕ್ ಹಾಕ್ಕೊಂಡಿದ್ದೆ ನೋಡಿ, ಇಲ್ಲಿಂದ ಮಾರ್ಕ್ ಹಾಕ್ಕೊಂಡಿದ್ದೀನಿ, ನಾಚನ್ನು ಹಾಕ್ಕೊಂಡಿದ್ದೆ. ಅಲ್ಲಿಂದ ನಾವು ಇದನ್ನು ಕೊಟ್ಕೊಂಬರ್ತೀನಿ, ಫ್ರಿಲ್ ಕೊಟ್ಕೊಂಬರೋಣ. ಸ್ವಲ್ಪ ಮೇಲೆ ಕೊಟ್ಕೊಳ್ಳಿ, ಯಾಕಂದರೆ ತೀರಾ ಎಡ್ಜಿಗೆ ಮಾಡಿದಾಗ ಒಂದು ಸ್ವಲ್ಪ ಇದಾಗೋ ಚಾನ್ಸಸ್ ಇರುತ್ತೆ. ಪಿಂಚ್ಕೊಳ್ಳೋದು ಅಂತೀವಿ, ಆ ಥರ ಆಗ ಒಂದು ಸ್ವಲ್ಪ ಎಳ್ಕೊಳ್ಳುತ್ತೆ, ಹಂಗಾಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಒಂದು ಹಾಫ್ ಇಂಚ್ಗೆ ನೀವೇನು ಮಾಡಿ ನೀಟಾಗಿ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ತುಂಬ ಚಿಕ್ಕ ಚಿಕ್ಕ ನೆರಿಗೆಗಳನ್ನು ಕೊಡ್ಕೊತಾ ಇದ್ದೀನಿ ಇಲ್ಲಿ. ನೀವು ಸ್ಕ್ರೂ ಡ್ರೈವರ್ ಯೂಸ್ ಮಾಡ್ಬೋದು, ಇಲ್ಲ ಈ ಥರ ಏನು ಥ್ರೆಡ್ ರಿಮೂವರ್ ಇರುತ್ತೆ ಅದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ನಾನು ಹಾಫ್ ಇಂಚ್ಗೆ ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ಸಣ್ಣದಾಗಿ ಫ್ರಿಲ್ ಕೊಟ್ಕೊಂಬಿಡಿ. ನಾವು ಮಾರ್ಕಿಂಗ್ ಏನು ಮಾಡ್ಕೊಂಡಿರ್ತೀವಿ ಅಷ್ಟನ್ನು ಮಾಡ್ಕೊಳ್ಳಿ.
ನೋಡಿ, ಕರೆಕ್ಟಾಗಿ ನಾನು ಏನು ನಾಚ್ ಹಾಕ್ಕೊಂಡಿದ್ದೆ ಅಷ್ಟನ್ನು ಮಾಡಿಕೊಂಡೆ. ಇಷ್ಟು ನಮಗೆ ನೆರಿಗೆ ಸಿಕ್ತು. ಮತ್ತು ಈ ಕಡೆನೂ ಅಷ್ಟೇ, ಕೆಲವೊಂದು ಸಲ ಹಿಂಗೆ ಬೇಕಾದರೂ ಈ ಕಡೆಯಿಂದನೇ ಬೇಕಾದ್ರೂ ಮಾಡ್ಕೊಬೋದು, ಅಥವಾ ಆಪೋಸಿಟ್ ಬೇಕಾದರೂ ಮಾಡ್ಕೊಬೋದು. ಅದು ನಿಮಗೆ ಸೇರಿದ್ದು. ಬೇಕು ಅಂದರೆ ನೀವು ಈ ಕಡೆಯಿಂದನೇ ಕೊಟ್ಕೊಂಬರ್ಬೋದು, ಈ ಥರ ಬೇಕಾದರೂ ಹಿಂಗೆ ಕೊಟ್ಕೊಂಬರ್ಬೋದು. ಆದರೆ ನಾನಿಲ್ಲಿ ಆಪೋಸಿಟನ್ನು ಕೊಡ್ತಾಯಿದ್ದೀನಿ. ಅಪೋಸಿಟ್ ಕೊಟ್ಟಾಗ ಒಂದು ಸ್ವಲ್ಪ ಚೆನ್ನಾಗಿ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಮತ್ತೆ ನಾವು ಈ ರೀತಿ ಕೊಟ್ಕೊಂಡು ಹೋಗೋಣ. ಇಲ್ಲೂ ಕೂಡ ನಾನು ಹಾಫ್ ಇಂಚ್ಗೆ ಸ್ಟಿಚಿಂಗನ್ನು ಮಾಡ್ಕೊತಾ ಇದ್ದೀನಿ. ಸೇಮ್ ಏನು ಕೊಟ್ಕೊಂಡಿದ್ವಿ ಅದೇ ಥರ ಕೊಟ್ಕೊಳ್ಳಿ. ಇದೇ ಥರ ಫುಲ್ ಕೊಟ್ಕೊತೀನಿ. ನೋಡಿ, ಇಲ್ಲಿ ಫ್ರಿಲ್ ಕೊಟ್ಕೊಂಡಂಗಾಯಿತು. ನೀವು ಅನ್ಕೊಬೋದು ಈ ಕಡೆ ನಿಮಗೆ ಈ ಕಡೆ ನನಗೆ ತೊಂದರೆ ಏನಿಲ್ಲ, ಇದು ನೀಟಾಗಿ ಬರುತ್ತೆ. ಹಿಂಗಂದಾಗ ಉಬ್ಕೊಳ್ಳುತ್ತೆ. ಮತ್ತು ಇಲ್ಲೇನು ಎಕ್ಸ್ಟ್ರಾ ಇದೆ ಇದನ್ನು ನಾನು ಸ್ವಲ್ಪ ಕಟ್ ಮಾಡ್ತೀನಿ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡೆ. ಇದು ಬಂದು ನಮ್ಮ ಬಾರ್ಡರ್ ಏನು ಕೊಡ್ತೀವಿ ಆ ಸೈಡ್ ಆಗಿರುತ್ತೆ. ಈಗ ನಾವು ಬಾರ್ಡರ್ ಏನು ಹೊಲ್ಕೊಂಡ್ವಿ ಅದನ್ನು ಏನು ಎರಡು ಸೈಡು, ಇದನ್ನು ಕೆಳಗಡೆಗೆ ಬರುತ್ತೆ, ಇದು ಮೇಲ್ಗಡೆಗೆ ಬರುತ್ತೆ. ಇದು ನೋಡಿಕೊಂಡು ನಾನೇನು ಮಾಡ್ತೀನಿ, ಸ್ಟಿಚ್ಚನ್ನು ಇಲ್ಲಿಂದ ಕೊಟ್ಕೊಳ್ಳೋಣ. ನೀವು ಯಾವ ಸೈಡಿಂದ ಬೇಕಾದರೂ ಸ್ಟಿಚ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಇಲ್ಲೂ ಕೂಡ ಅಷ್ಟೇ ಹಾಫ್ ಇಂಚ್ಗೆ ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡಿ. ಇಲ್ಲಿ ಸ್ಟ್ರೈಟಾಗಿ ಹಿಂಗೆ ಹಿಡ್ಕೊಂಡು ಹಾಕ್ಕೊಳ್ಳಿ, ಅವಾಗ ಕರೆಕ್ಟಾಗಿ ಬರುತ್ತೆ, ಏನು ತೊಂದರೆ ಆಗಲ್ಲ. ನೋಡಿ, ಇಲ್ಲಿ ನಾನು ಮೇಲ್ಗಡೆದು ಕೊಟ್ಕೊಂಡ್ವಿ, ಮೇಲ್ಗಡೆದು ಕೊಟ್ಕೊಂಡು ಇದು ಸ್ಟಿಚ್ಚನ್ನು ಆಮೇಲೆ ಹಾಕ್ಕೊಳ್ಳೋಣ. ಈ ಕೆಳಗಡೆಗೆ ನಾನು ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊತೀನಿ. ನೋಡ್ಕೊಳ್ಳಿ, ಕರೆಕ್ಟಾಗಿ ಲೈನಿಂಗನ್ನು ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ನಾನು ತುಂಬ ವಿಡಿಯೋದಲ್ಲಿ ಇದನ್ನು ತೋರಿಸಿದ್ದೀನಿ, ಆದರೆ ಕಮೆಂಟ್ ಮಾಡಿ ಕೇಳ್ತಾ ಇರ್ತಾರೆ ಯಾರಾದರೂ ಹೊಸದಾಗಿ ಸಬ್ಸ್ಕ್ರೈಬ್ ಆಗಿದ್ದರೆ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನೋಡಿ, ಹಿಂಗೆ ನೀಟಾಗಿ ಸ್ಟಿಚ್ ಮಾಡ್ಕೊಂಬಿಡಿ. ಈಗ ಮತ್ತೆ ಉಲ್ಟಾ ತಿರುಗಿಸ್ಕೊಳ್ಳೋಣ. ತಿರುಗಿಸ್ಕೊಂಡು ಇಲ್ಲಿ ನೀವು ಐರನ್ ಬೇಕಾದರೂ ಮಾಡ್ಕೊಬೋದು, ಆದರೆ ಪ್ರೆಸ್ಸಿಂಗ್ ಮಾಡ್ಕೊಬೋದು, ಇಲ್ಲಾಂದರೆ ನೀಟಾಗಿರಲಿ ಅನ್ನೋ ಕಾರಣಕ್ಕೆ ಒಂದು ಸ್ಟಿಚ್ ಹಾಕ್ಕೊಂಬಿಡಿ.
ನೋಡಿ, ಇಲ್ಲಿ ಮೇಲ್ಗಡೆ ಕೂಡ ನಾವು ನೀಟಾಗಿ ಹಿಂಗೆ ಇಟ್ಕೊಂಡು, ಅಂದರೆ ಯಾವುದೇ ಕಾರಣಕ್ಕೂ ಇದಾಗಬಾರ್ದು. ಆ ಬಾರ್ಡರ್ ಏನು ಕೊಟ್ಟಿರ್ತೀವಿ ಅದು ನೀಟಾಗಿ ಇರೋ ಥರ ನೋಡಿಕೊಂಡು, ಲೈನಿಂಗಿಗೆ ಸಿಗೋ ಥರ ನೋಡಿಕೊಂಡು ಮತ್ತೆ ಸ್ಟಿಚ್ಚನ್ನು ಹಾಕ್ಕೊಂಬಿಡಿ. ಥರ ಸ್ಟಿಚ್ ಹಾಕ್ಕೊಳ್ಳಿ. ಆವಾಗ ನಮ್ಮದು ಈ ಬಾರ್ಡರ್ ಏನಂತೆ ಅದು ಕರೆಕ್ಟಾಗಿ ಕೂರುತ್ತೆ. ಮತ್ತು ಇಲ್ಲಿ ಒಂದು ಸಲ ಚೆಕ್ ಮಾಡೋಣ. ನೋಡಿ, ಈ ರೀತಿ ಬಾರ್ಡರ್ ಕೊಟ್ಟಮೇಲೆ ಈಗ ನಾವು ಮೇಲೆ ಸ್ಟಿಚ್ಚನ್ನು ಹಾಕಬೇಕಾಗುತ್ತೆ. ಮೇಲೆ ಸ್ಟಿಚ್ ಹಾಕೋದಕ್ಕೆ ನಾವು ಉಲ್ಟಾ ಇಟ್ಕೊಂಡೆ ಸ್ಟಿಚ್ಚನ್ನು ಹಾಕೋಣ, ಯಾಕಂದರೆ ಕಾಣಿಸುತ್ತೆ ಅಂತ ಅಷ್ಟೇ. ನೋಡಿ, ಇಲ್ಲಿಂದ ಸ್ಟಿಚ್ ಹಾಕ್ಕೊತೀನಿ. ಈಗ ಆಲ್ರೆಡಿ ನಾವು ಬಾರ್ಡ್ರಿಗೆ ಸ್ಟಿಚ್ ಹಾಕಿರೋದ್ರಿಂದ ಏನೂ ತೊಂದರೆ ಆಗಲ್ಲ. ಸ್ವಲ್ಪ ಸ್ವಲ್ಪ ಇದನ್ನು ಹಿಂಗೆ ಮಾಡಿಬಿಟ್ಟು ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡಿ. ನಾವು ಸ್ವಲ್ಪ ಜಾಸ್ತಿ ತೆಗೆದುಕೊಂಡಿರೋದ್ರಿಂದ ಬಾರ್ಡರನ್ನು ನೀಟಾಗಿ ಹಿಂಗೆ ಕೂರಿಸ್ತಾ ಇದ್ದೀನಿ. ನೋಡಿ, ಟ್ರಿಮ್ ಮಾಡಿಬಿಟ್ಟೆ. ನಾನು ನೋಡಿರಲಿಲ್ಲ, ಟ್ರಿಮ್ ಮಾಡಿದೆ. ನಾನು ವಿಡಿಯೋ ಆನಲ್ಲಿದೆ ಅಂದ್ಕೊಂಡಿದ್ದೆ, ಇರಲಿಲ್ಲ. ನೋಡಿ, ಇದು ಈ ಥರ ನೀಟಾಗಿ ಏನಿಲ್ಲ, ಸ್ಟಿಚ್ ಹಾಕಾದ್ಮೇಲೆ ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ ಅಷ್ಟೇ, ಏನೂ ಇಲ್ಲ, ಬರುತ್ತೆ ಆರಾಮಾಗಿ. ನೀವು ಕರೆಕ್ಟಾಗಿ ಒಂದೇ ನೇರಕ್ಕೆ ಕಟಿಂಗ್ ಮಾಡ್ಕೊಳ್ಳಿ ಅಷ್ಟೇನೆ. ನೋಡಿ, ಈಗ ಬಂತು ಆರಾಮಾಗಿ. ನಾವೇನು ಒಂದ್ಸಲ ಉದ್ದ ನೋಡ್ಕೊಳ್ಳಿ, ಎರಡು ತೋಳುಗಳು ಕರೆಕ್ಟಾಗಿದೆಯಾ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಈಗ ಇದನ್ನು ಬ್ಲೌಸ್ಗೆ ನಾವು ಅಟ್ಯಾಚ್ ಮಾಡಿದ್ರೆ ಆಯಿತು.
ಫೈನಲ್ಲಾಗಿ ಈ ಥರನೇ ನೀಟಾಗಿ ಬರುತ್ತೆ. ನೋಡಿ, ಈ ಥರ ನೀಟಾಗಿ ಬರುತ್ತೆ ಪುಟ್ಟದಾಗಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ಪಫ್ ಸ್ಲೀವ್ಸ್ ಸ್ಟಿಚ್ ಮಾಡೋದು ಅಂತ ಕೇಳಿದ್ರೆ ಅದಕ್ಕೋಸ್ಕರ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಲೈಕ್ ಮಾಡಿ. Thank you friends.